ಚಿಕ್ಕೋಡಿ ಊರಿಗೆ ಎಲ್ಲರ ನಾವು ಮುತ್ತಿಗೆ ಗುರ್ಲಾಪುರದ ಯಾವ ಸೇಮ್ ಮಾಡಿದ್ವಿ ನೋಡ, ಆ ಸೇಮ್ ಈ ಅಧಿಕಾರಿಗಳಿಗೆ ಹಾಲಾಗಲಿ ನೀರಾಗಲಿ ಬರುಕುಡುದಿಲ್ಲ ಮಾಡಬಾರ್ದಂತ ಹೋರಾಟ ನಿನ್ನ ಮುಂದೆ ಮಾಡ್ತೇವೆ. ಜಿಲ್ಲಾ ಘೋಷಣೆ ಮಾಡಕತ್ತಿ ಎಷ್ಟು ವರ್ಷ ಹೋಯಪ್ಪ ನೀವು?
ಕರ್ನಾಟಕ ರಾಜ್ಯದ ಇಲ್ಲಿ ಅತ್ಯಂತ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಇಲ್ಲಿ ಬೆಳಗಾವಿ ಜಿಲ್ಲೆಯೊಳಗ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಚಿಕ್ಕೋಡಿ ತಾಲೂಕು. ಈ ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕಂತ ತಿಳ್ಕೊಂಡು ಸುಮಾರು 30 ವರ್ಷಗಳಿಂದ ಹೋರಾಟಗಳು ನಡೆದು ಬಂದಿರತಕ್ಕಂಥವಿವೆ. ಆ ಹಿನ್ನೆಲೆಯಲ್ಲಿ ಇದೇ ತಿಂಗಳ 8ನೇ ತಾರೀಕಿನಿಂದ ಬೆಳಗಾವಿಯ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗಿದೆ. 10ನೇ ದಿವಸದ ಹೋರಾಟ ಪ್ರತ್ಯೇಕ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ತಿಳ್ಕೊಂಡು ನಾವು ಮನವಿಯನ್ನು ಮಾಡಿಕೊಂಡು ಈ ಹೋರಾಟದಲ್ಲಿ ತೊಡಗಿದ್ದೇವೆ. ಈ ಒಂದು ಹೋರಾಟದ ಪ್ರಯುಕ್ತವಾಗಿ ಈ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಕ್ಕಂಥ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗ್ಬೇಕಂತ ತಿಳ್ಕೊಂಡು ಘಂಟಾಘೋಷವಾಗಿ ಬೆಂಬಲ ಕೊಡ್ಲಿಕ್ಕೆ ಆಗಮಿಸಿದರೆ ಅವರೆಲ್ಲರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಭೆಯನ್ನು ಉದ್ದೇಶಿಸಿ ಈ ಹೋರಾಟ 10ನೇ ದಿವಸ ಹೋರಾಟವನ್ನು ಕುರಿತು ಸಿದ್ದರಾಮಣ್ಣ ಕರಗಾಯವರು, ರೈತ ಸಂಘದ ಮುಖಂಡರು, ಇವರು ದಯಮಾಡಿ ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಳೋದು.
ಸೆಪ್ಟೆಂಬರ್ 8ರಿಂದ ಚಳಿಗಾಲ ಅಧಿವೇಶನ ಏನ್ ಚಾಲೂ ಆಗೈತಿ, ಚಾಲೂ ಆಗಿ ಏನಾಗಿದೆ, ನಮ್ಮ ರಚನಾ ವೇದಿಕೆ ಅವ್ರ ಸ್ಟೇಜ್ ಹಾಕಿದಾರ್ರಿ. ಈ ಸ್ಟೇಜ್ ಹಾಕಿ ಅವ್ರಿಗೆ ಇಲ್ಲಿ ತನಕ ಈ 30 ವರ್ಷ ಆದ್ರೆ ಇದು ಏನ ವರ್ಷಕ್ಕೆ ವರ್ಷಕ್ಕೆ ನಾಟಕ ಸ್ಟೇಜ್ ಏನು ಅನ್ನೋದು ಒಟ್ಟ ಅವ್ರಿಗೆ ಗಮನಕ್ಕೆ ಬರವಾತು. ಯಾಕೆ ಬರವಾತು? ಎಷ್ಟೋ ಜನರು ಇದಕ್ಕ ಹೋರಾಟ ಮಾಡಿ BR ಸಂಗಾಪುಗಳಾದರು, ಚಿಂಚಲಿ ಅಲ್ಲಂಪ್ರಭು ಅಜ್ಜಗಳಾದ್ರು, ಅವ್ರು ಲಿಂಗಾಯತ ಆಗ್ಯಾರ. ಆದ್ರೆ ಶೈಕ್ಷಣಿಕ ಜಿಲ್ಲಾ ಮಾಡಿಕಂದ ಇದನ್ನ ಜಿಲ್ಲಾ ಘೋಷಣೆ ಮಾಡಾಕ ಅವ್ರಿಗೆ ದಕ್ಷಿಣ ಕರ್ನಾಟಕದಾಗ ಅಲ್ಲಿ ಧಾರವಾಡ ಐತಿ, ಹಾವೇರಿ ಐತಿ, ಗದಗ ಐತಿ, ಸಮೀಪ ಸಮೀಪ ಅದಾವ. ಆದ್ರ ಬೆಳಗಾವಿ ಬಿಟ್ರೆ ಇಲ್ಲಿ ತನಕ ಜಿಲ್ಲೆ ಇದೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಆಗೈತೆ ಲಿಖಿತವಾಗಿ ಕೊಡುವಾರ ಇಲ್ಲಿಂದ ಸಮೀಪ. ಆದ್ರ ಇವ್ರಿಗೆ ಉತ್ತರ ಕರ್ನಾಟಕದಾಗ ಈಗ ನಮ್ಮ ಏನು MLAಗಳು ಇವ್ರು 12, 18, 18 ಶಾಸಕರು ಏನಾರ್ರಿ, ಇವ್ರ ಧ್ವನಿ ಎತ್ತಿ ಅಧಿವೇಶನದಾಗ ಹೇಳಿ ಇವ್ರು ಹೋರಾಟ ನೋಡ್ರಿ ಯಾತಕ್ ಮಾಡದಾರು. ಇಲ್ಲಿ ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಇಲ್ಲಿ ಶಿಕ್ಷಣ ಬಗ್ಗೆನೂ ಟೀಚರ್ಗಳೆಲ್ಲ ಶಾಲೆ ಕಟ್ಟಡಕ್ಕೆ ಪರ್ಸೆಂಟ್ ರೊಕ್ಕ ತುಂಬ್ತಾರ, ಆದ್ರೆ ಟೀಚರ್ ಪೋಸ್ಟ್ ತುಂಬವ್ರಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ನಾವು ಅಲ್ಲಿ ಹಾಸ್ಪಿಟಲ್ ಕಟ್ಟಿದವರು ಡಾಕ್ಟರ್ಗಳು ದೊಡ್ಡ ದೊಡ್ಡ MBBS, MD, MS ಅನ್ನೋರು ಡಾಕ್ಟರ್ಗಳು ಇಲ್ಲ. ಮತ್ತು ಅದೇ ರೀತಿಯಾಗಿ ನಮ್ಗೆ JEBಯಾಗಲಿ ನಮ್ಮ ರೈತರಿಗೆ ಮೋಸ. ಮತ್ತೆ ಈಗ ಪಡಿತರ ಚೀಟಿ ಸರ್ಕಾರ ಬಂದಾಗಿಂದ ಎಷ್ಟೋ ಲಕ್ಷ ಸ್ಕ್ರಾಪ್ ಮಾಡಿದ್ರು. ಆದ್ರೆ ಈ ರೀತಿ ಉತ್ತರ ಕರ್ನಾಟಕ ನಮಗ್ರಿ ಮಲ್ತಾಯಿ ಮಕ್ಕಳ ಹಂಗ ಅನ್ಸಾಕತೈತಿ MLA ಅವ್ರಿಗೆ. ಯಾರಿಗೆ ನಮ್ಮ MLA ಏನ್ 18 ಮಂದಿ ಶಾಸಕ ಅದಾರ್ರಿ, ಅವ್ರ ತಿಳಿದು ನೋಡಿ ಈ ಜಿಲ್ಲಾ ಹೋರಾಟ ಆಗಲಿ ಇನ್ನುಳಿದ ಈಗೇನ ರೂಲಿಂಗ್ ಕರ್ನಾಟಕದಾಗ್ಲಿ ಈ ಕಾಂಗ್ರೆಸ್ ಸರ್ಕಾರ ಐತಿ. ಆದ್ರೆ ಹಿಂದ ಬಿಜೆಪಿ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗ್ರಿ 2020-22ರಾಗ್ರಿ ನಮ್ಮನ್ನ ಎಲ್ಲಾ ತಾಲೂಕಿಯಿಂದ ನಮ್ಮನ್ನ ಇದು ಕರ್ಕೊಂಡು ಹೋದ್ರಿ ರಾಮದುರ್ಗ ತಾಲೂಕಾಗ ಬಟಕುಂಕಿಗೆ. ಅಲ್ಲಿ ಬೊಮ್ಮಾಯಿ ಬಂದ್ರಿ CM ರೀ. CM ಬಂದ ಟೈಮಲ್ಲಿ ನಮ್ಗೆ ಕಂದಾಯ ಗ್ರಾಮ ಘೋಷಣೆ ಮಾಡ್ತೇವೆ ಅಂದ್ರಿ, ಅದು ಇಲ್ಲ. ಕಂದಾಯ ಗ್ರಾಮ ಘೋಷಣೆ ಮಾಡ್ತೇನೆ ನಾವು ಯಾರು ಯಾವ ಪಿ ರಾಜು ರೀ ಧ್ವನಿ ಕೇಳಿ ಭಾಷಣ ಮಾಡಿದ್ರಿ. ಜೂನ್ 30ಕ್ಕೂ ಮಾಡ್ತೇವಂದ್ರ ಅದನ್ನೂ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಇವ್ರ? ನಮ್ದ ಈಗ ರೀ ಕಬ್ಬೂರ್ ಪಟ್ಟಣ ಪಂಚಾಯತ್ ಸೇರ್ಪಡೆ ಮಾಡಿದಾರ್ರಿ. ಸೇರ್ಪಡೆ ಮಾಡ್ರಿ ಅದಕ್ಕ ನಮ್ಗ ಕಂದಾಯ ಗ್ರಾಮ ಮಾಡ್ಕೊಂಡ್ ಕೆಸಂದ ನಮ್ಗ ಪಟ್ಟಣ ಪಂಚಾಯತ್ಗಿಂದ ಗ್ರಾಮ ಪಂಚಾಯತಿ ಮಾಡ್ಬೇಕಂತೇಳಿ ಕೋರ್ಟ್ ಆರ್ಡರ್ ಈಗಾಗಲೇ 2017 ಹಾಕಿದ 2020ಕ್ಕೆ ನಮಗೆ ಡಿಕ್ಲೇರ್ ಆಗೈತಿ. ಇದನ್ನ ಯಾವ್ದು ಈಗ ಏನು ಈ ಶಾಸಕರದಾರ್ರಿ, ಯಾರಿಗೆ ಲೆಟರ್ ಕೊಡಂದ್ರೆ ಇವ್ರ ಲೆಟರ್ ಏನು ಮದುವೆ ಕಾಲಕ್ಕಿದ್ದಾರೆ. ಇವ್ರು ರೈತರಂದ್ರ ಹೋರಾಟಗಾರರಂದ್ರ ಇವ್ರಿಗೆ ಈ MLAಗಳಿಗೆ MPಗಳಿಗೆ ಇವ್ರನ್ನ ಹಾಕಿ ಕೊಡೋಣ ನಾವು. ಇವ್ರಿಗೆ ಇಲ್ಲದ ಏನ್ ಅನಿಸಿಕೆ ಐತಿ ಬಡ ಮಕ್ಕಳಿಗೆ ಐದು ಇವ್ರಿಗೆ ಗ್ರಾಮೀಣ ಕ್ರಮಾಂಕ ಇಲ್ಲ, ಇವ್ರಿಗೆ ಕಮರ್ಷಿಯಲ್ ಅಂದ್ರೆ ಇವ್ರಿಗೆ ಏನ್ ಅನ್ನಕ್ಕೆ ಕೇಳಿ. ಇನ್ನು ಮುಂದೆ ಈಗ ಏನ್ ಹೋರಾಟ ಮಾಡಾಕ ಈಗ ಇಂಥ ಹೋರಾಟ ಮಾಡಂಗಿಲ್ಲ ನಾವಿನ್ನ. ಯಾಕಂದ್ರೆ ರಕ್ಷಣಾ ವೇದಿಕೆಯವರಲ್ಲ, ದಲಿತ ಸಂಘದವ್ರು ಇರ್ಬೇಕು, ಇನ್ನುಳಿದ ಮಹಿಳಾ ಸಂಘಟನೆ ಇರ್ಬೇಕು, ವಕೀಲ ಸಂಘಟನೆ ಇರ್ಬೇಕು. ಇನ್ನು ಚಿಕ್ಕೋಡಿ ಊರಿಗೆ ಎಲ್ಲರ ನಾವು ಮುತ್ತಿಗೆ ಗುರ್ಲಾಪುರದ ಯಾವ ಸೇವೆ ಮಾಡಿದ್ವಿ ನೋಡ, ಆ ಸೇವೆ ಈ ಅಧಿಕಾರಿಗಳಿಗೆ ಹಾಲಾಗ್ಲಿ ನೀರಾಗ್ಲಿ ಬರುಕುಡುದಿಲ್ಲ ಮಾಡಬಾರ್ದಂತ ಹೋರಾಟ ನಿನ್ನ ಮುಂದೆ ಮಾಡ್ತೇವೆ. ಎಲ್ಲೆಲ್ಲ ನೀವು ತಮಗ್ ತಿಳಿದ MP ಇರ್ಬೋದು, CM ಸಾಹೇಬರ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲಾರು ಕೂಡಿ ಮಾತಾಡ್ತಾರೆ. ಈಗ ಏನ್ ಹೇಳುತ್ತೇವೆ, ನಮ್ಮ ಸರ್ಕಾರ ಬರ್ಲಿ, ನೀವು ಜಿಲ್ಲಾ ಘೋಷಣೆ ಮಾಡ್ತೇವೆ. ಜಿಲ್ಲಾ ಘೋಷಣೆ ಮಾಡಕತ್ತಿ ಎಷ್ಟು ವರ್ಷ ಹೋಯಪ್ಪ ನೀವು? ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈಗ ನಾವು ಬಂದೇವು ಅಂದ್ರೆ ನಿಮಗೆ ಮಾಡಿಕೊಡ್ತೇವೆ. ಬಿಜೆಪಿ ಸರ್ಕಾರದವ್ರು ಈ ದಣಿ ಕೇಳಿದಾರು, ಕಾಂಗ್ರೆಸ್ ಸರ್ಕಾರದವರು ನೀವು ಎಲ್ಲಿ ಹೋಗಿರೋಪ್ಪ ದುರ್ಯೋಧನ ಅಂತ ಹೇಳ್ತಾರ್ರಿ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು. ನೋಡ್ರಿ, ಇಂಥ ಮೂಗಿನ ತುಪ್ಪ ಹತ್ತ ಮಾಡೋದ ನೀವು ರಾಜಕಾರಣಿಗಳು ಮಾಡಕ್ ಹೋಗಲ್ಲ. ಈ ರಾಜಕಾರಣಿಗಳು ಏನು ಮೂಗಿನ ತುಪ್ಪ ಹತ್ತ ಮಾಡಕ್ ನೋಡ್ರಿ, ಮಂದಿ ಈಗ ತಿಳುವಳಿಕೆ ಬರಾಕದೈತಿ, ಯಾಕ ಜ್ಞಾನ ಬರಾಕದೈತಿ. ನಮ್ಮ ನಮ್ಮ ಮನೆತನದಾಗ, ನಮ್ಮ ನಮ್ಮ ಸಮಾಜದಾಗ ಇವತ್ತ ನಮ್ಮ ಉತ್ತರ ಕರ್ನಾಟಕದಾಗ ಯಾವುದೂ ನೌಕರಿ ಇಲ್ಲ. ನೌಕರಿ ಹಿಡಿಬೇಕಂದ್ರ ನಮ್ಮಲ್ಲಿ ಶಿಕ್ಷಣ ಸರಿ ಇಲ್ಲ. ಶಿಕ್ಷಣ ಸರಿ ಮೆರಿಟ್ ಮ್ಯಾಗ ತುಂಬವ್ರ. ಮತ್ತ ಅದು ಅಲ್ದ ಏನ್ ಮಾಡೋರು ಇವ್ರ? SC ST ಮೀಸಲಾತಿ ಮ್ಯಾಗ ತುಂಬವ್ರ. ನಮ್ಮ ರೈತನ ಮಕ್ಕಳಿಗೆ ಈ ಹೊತ್ತ ಯಾರೂ ಹೆಣ್ಣು ಕೊಡಲಿಲ್ಲ. 5 ಎಕರೆದಿಂದ 10 ಎಕರೆ ಜಮೀನು ಇದ್ದರೆ ನೌಕರಿ ಕೇಳ್ತಾರ್ರಿ ಇವ್ರು. ನೌಕರಿ ಕೇಳಕತ್ತಾನ. ಈಗ ನಮ್ಮ ರೈತನ ಮಕ್ಕಳಿಗೆ ಏನಾಗೈತ್ರಿ, ಇವ್ರ 5 ವರ್ಷದಾಗ 5 ಎಲೆಕ್ಷನ್ ಮಾಡ್ತಾರ. ಪಂಚಾಯತ್ ಇರ್ಬೋದು, PP ಇರ್ಬೋದು, ZP ಇರ್ಬೋದು, MLA ಇರ್ಬೋದು, MP ಇರ್ಬೋದು. ಇವರ ಒಂದೊಂದು ಸಾವಿರ ರೂಪಾಯಿ ಕೊಟ್ಟ ನಮ್ಮ ರೈತನ ಮಕ್ಕಳು ಈ ಸರಿಯಾಕ ಏನ್ ಹಚ್ಚದಾರಿ, ಬಾಯಿಗೆ ರುಚಿ ಹತ್ತಾಕದಾರ ಇವ್ರು. ಬಾಯಿಗೆ ರುಚಿ ಹತ್ತಾಕ ಹಚ್ಚಿ ನಮ್ಮ ರೈತನ ಮಕ್ಕಳಾಗಲಿ, ಇನ್ನೂ ಎಲ್ಲಾ ಸಂಘಟನೆ ಯುವಕರು ಏನ್ಬಾರ್ರಿ, ಇವತ್ತ ಆತ್ಮಹತ್ಯೆ ಪ್ರತಿ ದಿನನಿತ್ಯ ಆತ್ಮಹತ್ಯೆ ನಮ್ಮಲ್ಲಿ ಯಾವಲ್ಲಿ ಉತ್ತರ ಕರ್ನಾಟಕದಾಗ ಅದಾವ. ಆದ್ರೆ ದಕ್ಷಿಣ ಕರ್ನಾಟಕದಾಗ ಆತ್ಮಹತ್ಯೆ ಇಲ್ಲ. ಯಾಕಿಲ್ರಿ ನೋಡ್ರಿ, ತಾವು ದಯಮಾಡಿ ನಮಗ್ ಈಗ ಇಲ್ಲಿ ಏನೈತ್ರಿ, ಚಿಕ್ಕೋಡಿಂದ ಅಥಣಿ, ಅಥಣಿ ಎಲ್ಲಿ ಎಷ್ಟು ಕಿಲೋಮೀಟರ್ ಐತಿ? ಅಥಣಿಯಿಂದ ಬೆಳಗಾವಿ DC ಆಫೀಸ್ ಪಾಪ ಅವ್ರಿಗೆ ಒಂದು ಇದ ಶಾಲಿ ಹುಡುಗರ ಬಗ್ಗೆ ಯಾವ್ದೋ ಒಂದು ತಗೊಂಡೊಂದು ಅನಿಸಿಕೆ ಅಂದ್ರೆ ಈ DC ಬೇಕಾಗ್ಲಿ, ಯಾವ ಆಫೀಸ್ ಬೇಕಾಗ್ಲಿ, ಅವ್ರು ಹೋಗಿ ಬರ್ತಾರೆ. ದಿನನಿತ್ಯ 500 ರೂಪಾಯಿ ಖರ್ಚು ಬರೇ ಅವ್ರಿಗೆ ಹೋಗಿ ಬರ್ದಾಯ್ತು. ಒಂದ ದಿವಸ ಅವನು ವರ್ಕ್ ಆಗಂಗಿಲ್ರಿ ಅವ್ರದ್ದು. ಆದ್ರೆ ತಾವು ತಿಳಿದು ನೋಡ್ರಿ, ನೀವೆಲ್ಲಾರು ಕೂಡಿ ಏನ್ 2-3 ದಿವಸ ಆಗ್ರಿ ಸದನದಾಗ್ರಿ ನಮಗ್ ಜಿಲ್ಲಾ ಜರಕಂತ ಘೋಷಣೆ ಮಾಡ್ರಿ ಅಂದ್ರ ನಿಮಗ್ ಏನ್ ಮಾಡ್ತಾರ ನಮಗ್ರಿ? ನೀವ್ ಏನ್ ಕರ್ನಾಟಕದಾಗ ಈಗ ಕಾಂಗ್ರೆಸ್ ಸರ್ಕಾರ ಐತ್ರಿ, ನಿಮಗ ಮಾಲಾರ್ಪಣೆ ಮಾಡಿ ಬಳ್ಳಾರಿಯಾಗ ವಿಜಯನಗರ ವಿಜಯೋತ್ಸವ ಮಾಡಿ ನೋಡ, ಆ ರೀತಿ ನಮ್ಮಲ್ಲಿ ನಿಮ್ಮನ್ನ ವಿಜಯೋತ್ಸವ ಮಾಡ್ತೇವೆ. ಮತ್ತ ಅದನ್ನೂ ಒಂದು ನೀವು ಹೇಳ್ತೀರಿ, ಕೇಂದ್ರದಾಗವರ ಮಾಡಿಕೊಡ್ಲಿ ನಾವು ರಾಜ್ಯ ಸರ್ಕಾರದಲ್ಲಿ. ಅಲ್ಲೋ ಯಪ್ಪ, ನೀವು ಈ ರೀತಿ ಮಾತಾಡ್ತೀರಿ, ರಾಜ್ಯ ಸರ್ಕಾರ ಅವ್ವ, ಕೇಂದ್ರ ಸರ್ಕಾರ ಅಪ್ಪ. ನಿಮ್ಮ ನಡುವೆ ನಾವು ಏನೇನ ಅದೇನು ಕೂಸದ ಗಾಶ್ ಹಾಕತ್ತ ಗಂಡ ಹೆಂಡತಿ ನಡುವೆ ಈ ರೀತಿ ಮಾಡಿ ಅದಕ್ಕೆ ವಯಪ್ಪ ನಿಮಗಿಲ್ಲ. ತಾವು ತಿಳಿದ ಇನ್ನು ಏನ್ ಈ ಸದನ ಮುಗಲ್ ಅಧಿವೇಶನ ಮುಗಲೋಗ ಜಿಲ್ಲಾ ಕಂತ ಘೋಷಣಾ ಮಾಡ್ರಿ. ಇದಕ್ಕ ಮುಂದೆ ಏನ್ ಐತಿ, ಇನ್ನ ನಿಮಗೊಂದು 2 ವರ್ಷ ಐತಿ ಅವ್ರಿ. ಆದ್ರ ಇನ್ನು ಮುಂದಿನ ಹೋರಾಟ ಏನೈತಿ ನೋಡ, ಅದ ಬಹಳ ಗಂಭೀರ ಹೋರಾಟ ಆಗ್ತೈತಿ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.